ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮೂರೇ ಮೂರು ದಿನ ಸಾಕು, ಡ್ರಿಂಕ್ಸ್ ಹಾಗೂ ಸ್ಮೋಕಿಂಗ್ಗೆ ಹೇಳ್ಬೋದು ಟಾಟಾ ಬಾಯ್ ಬಾಯ್ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಮನೆಗೆ ದರಿದ್ರ ಒಕ್ಕರಿಸ್ಕೊಂಡ್ರೆ ಜೀವನವೇ ಬರ್ಬಾದಾಗ್ಬಿಡುತ್ತೆ. ಮನೆಯ ಮಾನ ಮರ್ಯಾದೆ ಬೀದಿಯಲ್ಲಿ ಹರಾಜಾಗುವಂತೆ ಮಾಡಿಬಿಡುತ್ತೆ. ಆ ದರಿದ್ರದಿಂದಾಗಿ ಮನೇಲಿ ಸದಾ ಗಲಾಟೆ ಕಿತ್ತಾಟಗಳು ನಡೀತಾನೆ ಇರುತ್ತವೆ. ರಾತ್ರಿ ಆದ್ರೆ ಸಾಕು, ಮನೇಲಿ ಆ ದರಿದ್ರದಿಂದಾಗಿ ಬಾಯಿಂದ ಕೆಟ್ಟ ಕೆಟ್ಟ ಬೈಗುಳದ ಸುರಿಮಳೆಯಾಗುತ್ತೆ. ಇದರಿಂದ ಕುಟುಂಬದವರು ಬೇರೆಯವ್ರ ಮುಂದೆ ತಲೆ ತಗ್ಸೋ ಹಾಗಾಗುತ್ತೆ. ಮನೆಯಲ್ಲಿರೋ ಹಣ ಆಸ್ತಿಯೆಲ್ಲ ಆ ದರಿದ್ರದಿಂದಾಗಿ ದಿನದಿಂದ ದಿನಕ್ಕೆ ಕರಗಿ ಹೋಗುತ್ತೆ. ಹಾಗಿದ್ದಲ್ಲಿ ತಕ್ಷಣವೇ ಎಚ್ಚೆತ್ಕೊಳ್ಬೇಕು. ಅಷ್ಟಕ್ಕೂ ಆ ದರಿದ್ರ ಅಂದ್ರೆ ಯಾರು? ಆ ದರಿದ್ರದ ರೂಪ ಯಾವುದು? ಯಾರ್ಯಾರ ಮನೇಲಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಒಂದ್ ನಿಮಿಷ, ಆ ದರಿದ್ರದ ಹೆಸರನ್ನ ಮೊದಲು ಹೇಳ್ಬಿಡ್ತೀವಿ, ಕೇಳಿಸ್ಕೊಳ್ಳಿ. ಆ ದರಿದ್ರದ ಹೆಸರು ಕುಡಿತ, ಅಂದ್ರೆ ಡ್ರಿಂಕ್ಸ್ ಹಾಗೂ ಧೂಮಪಾನದ ಚಟ. ಈ ಚಟ ಇದೆಯಲ್ಲ, ಮೊದ್ಮೊದ್ಲಿಗೆ ಚೆನ್ನಾಗಿರುತ್ತೆ. ಆದ್ರೆ ಒಮ್ಮೆ ಈ ಚಟಕ್ಕೆ ಬಿದ್ರೋ ಇದು ಚಟ ಇರೋ ತನಕನೂ ಬಿಡೋದಿಲ್ಲ. ನಾಳೆಯಿಂದ ಬಿಟ್ಟೇ ಬಿಡ್ತೀವಿ ಅಂತ ಅನ್ಕೊಂಡ್ರು ನಾಳೆ ಮತ್ತೆ ಅದೇ ಕಥೆ ಆಗಿರುತ್ತೆ. ಮನೆಯ ನೆಮ್ಮದಿಯನ್ನೇ ಹಾಳು ಮಾಡಿರುವಂತಹ ಈ ಚಟದಿಂದ ಮುಕ್ತರಾಗೋದು ಹೇಗೆ? ನಿಮ್ಮ ಮನೆಯಲ್ಲಿ ನಿಮ್ಮ ಪತಿ ಅಥವಾ ಇನ್ನೂ ಯಾರಾದ್ರೂ ಕುಡಿತ ಹಾಗೂ ಧೂಮಪಾನದ ಚಟಕ್ಕೆ ಬಿದ್ದಿದ್ರೆ ಅವರನ್ನ ಅದರಿಂದ ಮುಕ್ತರಾಗಿ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನಾವು ಹೇಳ್ತೀವಿ, ಈ ಅದ್ಭುತ ಉಪಾಯವನ್ನ ಮಾಡಿ ನೋಡಿ. ಅದಕ್ಕೂ ಮುನ್ನ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಂದಿನ ಜನರೇಷನ್ ಯುವಕರು ವೀಕೆಂಡ್ ಪಾರ್ಟಿ ಮಾಡೋದು ಸೋ ಕಾಮನ್. ಕಂಠಪೂರ್ತಿ ಕುಡಿದು ಇಡೀ ವಾರದ ಫ್ರಸ್ಟ್ರೇಷನ್ನ ಮರೀತಾರೆ. ಇನ್ನು ಬರ್ತ್ಡೇ, ಜಾಲಿ ಡೇ ಅನ್ನೋ ಹೆಸರಲ್ಲಿ ಡ್ರಿಂಕ್ಸ್, ಸ್ಮೋಕ್ ಮಾಡೋದು ಕಾಮನ್ ಆಗ್ಬಿಟ್ಟಿದೆ. ಇಷ್ಟೇ ಆಗಿದ್ರೆ ಒಂದು ಮಾತಿತ್ತು, ಮೋಜು ಮಸ್ತಿಗಾಗಿ ಶುರು ಮಾಡಿದ್ದ ಕುಡಿತ ಕೊನೆಗೆ ಅವರಿಗೇನೇ ಗೊತ್ತಿಲ್ಲದ ರೀತಿಯಲ್ಲಿ ದಾಸರಾಗುವಂತೆ ಮಾಡುತ್ತೆ. ಅದಿಲ್ಲದೆ ಇರೋದಕ್ಕೆ ಆಗೋದೇ ಇಲ್ಲ, ಹಾಗ್ ನಡ್ಕೊಳ್ತಿರ್ತಾರೆ. ಕೊನೆಗೆ ಕೈಯಲ್ಲಿರುವ ಹಣವನ್ನೆಲ್ಲ ಕುಡಿತ ಹಾಗೂ ಧೂಮಪಾನಕ್ಕೆ ಖರ್ಚು ಮಾಡ್ತಾರೆ. ಅದು ಖಾಲಿಯಾದ ಮೇಲೆ ಮನೆ ಮಠ ಎಲ್ಲನೂ ಅಡ ಇಟ್ಟು ಕಂಠಪೂರ್ತಿ ಕುಡಿತಾರೆ. ನೋಡಿದ್ರಾ ಕುಡಿತದ ಚಟ ಹೇಗಿದ್ದ ವ್ಯಕ್ತಿಯನ್ನ ಹೇಗೆ ಬದಲಾಯಿಸ್ಬಿಡುತ್ತೆ ಅಂತ?
ಇದೇ ಕಾರಣಕ್ಕೆ ಅನೇಕ ಜನರು ತಮ್ಮ ಅಣ್ಣನನ್ನೋ, ತಮ್ಮನನ್ನೋ, ಅಪ್ಪನನ್ನೋ ಅಥವಾ ತಮ್ಮ ಗಂಡನನ್ನೋ ಈ ಚಟದಿಂದ ಹೇಗಾದ್ರೂ ಮುಕ್ತಿ ಕೊಡಿಸ್ಬೇಕು ಅಂತ ಹೆಣಗಾಡ್ತಾ ಇರ್ತಾರೆ. ಆದ್ರೆ ಅದು ಅಂದ್ಕೊಂಡಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಕುಡಿತವೇ ಸರ್ವಸ್ವ ಅಂತ ಅನ್ಕೊಳ್ಳೋರ್ಗೆ ಬೇರೆಯವರ ಬುದ್ಧಿ ಮಾತು ಕಿವಿಗ್ ಬೀಳೋದಿಲ್ಲ. ಅದಕ್ಕೆ ನೀವು ನಾವು ಹೇಳುವಂತಹ ಈ ಉಪಾಯವನ್ನ ಮಾಡಿ. ಆಗ ನೋಡಿ ಇವರಿಗೆ ಕುಡಿತ ಅಂದ್ರೆ ಸಾಕು, ಹೇಗೆ ವಾಕರಿಕೆ ಬರುತ್ತೆ ಅಂತ. ಅಷ್ಟಕ್ಕೂ ವೀಕ್ಷಕರೇ, ಇಲ್ಲಿ ಕುಡಿತದ ಚಟಕ್ಕೆ ಕೇವಲ ಪುರುಷರು ಒಳಗಾಗೋಲ್ಲ, ಎಷ್ಟೋ ಮನೆಯ ಹೆಣ್ಣು ಮಕ್ಕಳು ಕೂಡ ಕುಡಿತಕ್ಕೆ ದಾಸಿಯರಾಗಿರ್ತಾರೆ. ಅವ್ರ ಮೇಲೂ ಈ ಉಪಾಯವನ್ನ ಮಾಡಬಹುದು. ಮಂತ್ರದಿಂದ ಮಾವಿನಕಾಯಿ ಉದ್ರೋದಿಲ್ಲ ಅನ್ನೋ ಮಾತಿದೆ. ಹಾಗೇನೆ ಈ ಕುಡಿತದ ಚಟವನ್ನ ಅಂಟಿಸ್ಕೊಂಡವರನ್ನ ಕೇವಲ ಮಂತ್ರದಿಂದ ಸುಧಾರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ನಶೆ ಮುಕ್ತಿ ಕೇಂದ್ರಕ್ಕೆ ಕರ್ಕೊಂಡು ಹೋದ್ರೂ ಏನೂ ಪ್ರಯೋಜನ ಇಲ್ಲ. ಅಲ್ಲಿಂದ ಹೊರಗೆ ಬಂದ ಮೇಲೆ ಅವರು ಮತ್ತೆ ಕುಡಿತದ ಅಭ್ಯಾಸವನ್ನ ಮುಂದುವರಿಸ್ತಾರೆ. ಅದಕ್ಕೆ ಈ ತಂತ್ರವನ್ನ ಯಾರು ಕುಡಿತಕ್ಕೆ ಒಳಗಾಗಿದ್ದಾರೋ ಅವ್ರ ಮೇಲೆ ಮಾಡಿ ಸಾಕು. ಮೂರೇ ಮೂರು ದಿನ ಅಷ್ಟೇ, ಮದ್ಯದ ವಾಸನೆ ಬಂದ್ರೂ ಮೂಗ್ ಮುಚ್ಕೊಂಡು ಓಡ್ಬಿಡ್ತಾರೆ. ಇದು ತಂತ್ರವಿಧಾನವಾಗಿದ್ರಿಂದ ನೀವು ಈ ಕಾರ್ಯವನ್ನ ಆರಂಭಿಸಿದಾಗ ಯಾರೂ ನಿಮ್ಮನ್ನ ಡಿಸ್ಟರ್ಬ್ ಮಾಡದಂತೆ ನೋಡ್ಕೊಳ್ಳಿ. ಮೊದಲಿಗೆ ಮೂರು ಮುಖ್ಯವಾದ ವಸ್ತುಗಳನ್ನ ತಗೊಳ್ಳಿ. ಮೊದಲನೇದು, ಕುಡಿತಕ್ಕೆ ಒಳಗಾದವರ ಮದ್ಯದ ಬಾಟಲಿಯನ್ನ ನೀವು ಎತ್ತಿಟ್ಕೊಳ್ಳಿ. ಆ ಬಾಟಲಿಯಲ್ಲಿ ಅವರು ಕುಡಿದು ಸ್ವಲ್ಪವಾದ್ರೂ ಮದ್ಯವನ್ನ ಉಳಿಸಿರ್ಬೇಕು. ಇಷ್ಟೇನಾ ಅಂತ ಅನ್ಕೊಳ್ಬೇಡಿ, ಇದು ತುಂಬಾ ಕಷ್ಟದ ಕೆಲಸ. ಅವರಿಗೆ ಗೊತ್ತಾದ್ರೆ ಅದಕ್ಕೂ ಜಗಳ ಆಡ್ತಾರೆ. ಆದ್ರಿಂದ ಅವರ ಕಣ್ ತಪ್ಸಿ ಈ ಕೆಲಸವನ್ನ ಮಾಡಬೇಕು. ಇದು ತಂತ್ರದಲ್ಲಿ ಬೇಕಾಗಿರುವಂತಹ ಮುಖ್ಯವಾದ ವಸ್ತು. ಇನ್ನು ಎರಡನೇ ವಸ್ತು, ಇದನ್ನು ಕೂಡ ಕುಡಿತದ ದಾಸರಾಗಿದ್ದಾರೋ ಅವರ ಗಮನಕ್ಕೆ ಬಾರದಂತೆ ಮಾಡಬೇಕು. ಅವ್ರು ಹಾಕಿದ್ದ ಚಪ್ಪಲಿ ಅಥವಾ ಶೂವನ್ನ ತಗೊಂಡು ಅದಕ್ಕೆ ಅಂಟಿಕೊಂಡಿರುವಂತಹ ಮಣ್ಣನ್ನ ಜಾಡಿಸ್ಕೊಂಡು ಒಂದು ಕಾಗದದಲ್ಲಿ ಎತ್ತಿಟ್ಕೊಂಡ್ಬಿಡಿ. ಇವೆರಡೂ ನಿಮ್ಮ ಕೈಗೆ ಸೇರಿದ ಮೇಲೆ ಮನೆ ಹೊರಗಡೆ ಹೋಗಿ ಒಂದು ಹಿಡಿ ಮಣ್ಣನ್ನ ತಗೊಂಡು ಬರಬೇಕು. ಇಷ್ಟು ಮಾಡಿದ ಮೇಲೆ ನಿಮ್ಮ ಅರ್ಧ ಕೆಲಸ ಮುಗಿದ ಹಾಗೆ. ಇನ್ನರ್ಧ ಕೆಲಸ ಏನಪ್ಪಾ ಅಂತಂದ್ರೆ, ಈ ಕಾರ್ಯವನ್ನ ನೀವು ಯಾವಾಗ ಬೇಕಾದ್ರೂ ಆರಂಭಿಸಿ, ಆದ್ರೆ ಮುಕ್ತಾಯ ಮಾತ್ರ ಶನಿವಾರದಂದೇ ಆಗ್ಬೇಕು. ಆ ರೀತಿ ಮಾಡಿ. ಉದಾಹರಣೆಗೆ ಈ ತಂತ್ರದ ಉಪಾಯವನ್ನ ಬುಧವಾರದಂದು ಮಾಡಿದ್ರೆ ಗುರುವಾರ, ಶುಕ್ರವಾರ ಈ ಎರಡೂ ದಿನ ಕಳೆದ ಮೇಲೆ ಅಂತ್ಯವಾಗೋದು ಶನಿವಾರ. ಆದ್ರಿಂದ ಬುಧವಾರವೇ ಈ ವಿಧಾನವನ್ನ ಆರಂಭಿಸೋದಕ್ಕೆ ಉತ್ತಮ ದಿನ. ವಸ್ತುಗಳು ಸಿಕ್ಕಿದ್ದಾಯ್ತು, ದಿನವೂ ಫಿಕ್ಸ್ ಆಯ್ತು. ಈಗ ಏನ್ ಮಾಡ್ಬೇಕು ಅಂತಂದ್ರೆ, ಮೊದ್ಲಿಗೆ ಒಂದು ಪಾತ್ರೆಯನ್ನ ತಗೊಳ್ಳಿ. ಪಾತ್ರೆ ಅಂದಾಕ್ಷಣ ಅಡುಗೆ ಮನೆಯಲ್ಲಿರುವ ತಟ್ಟೆನೋ ಇನ್ನೇನೋ ತಗೊಂಡ್ ಬರಬೇಡಿ. ನಿಮ್ಮ ಮನೆಯಲ್ಲಿ ಬೇಡ ಅಂತ ಎತ್ತಿಟ್ಟ ಪಾತ್ರೆಗಳನ್ನ ತಗೊಳ್ಳಿ. ಇಲ್ಲ ಸ್ಟೋರ್ ರೂಮ್ನಲ್ಲಿ ಬಿಸಾಕೋದಕ್ಕೆ ಇಟ್ಟಿರುವ ಯಾವ್ದಾದ್ರೂ ಪಾತ್ರೆ ಆಕಾರದ ಯಾವ್ದಾದ್ರೂ ಒಂದು ವಸ್ತುವನ್ನ ತಗೊಳ್ಳಿ. ನಂತರ ಚಪ್ಪಲಿಯ ಮಣ್ಣು ಹಾಗೂ ಮನೆಯ ಹೊರಗಿನಿಂದ ತಂದಿದ್ದ ಹಿಡಿಮಣ್ಣನ್ನ ಆ ಪಾತ್ರೆಯೊಳಗೆ ಹಾಕಿ. ಕೊನೆಲಿ ಅವರು ಕುಡಿದು ಉಳಿಸಿದ್ದ ಮದ್ಯವನ್ನ ಹಾಕಿ ಹಿಟ್ಟಿನಂತೆ ಕಲಸ್ಕೊಳ್ಳಿ.
ಕಲಿಸಿರುವ ಮಣ್ಣಿನಿಂದ ತೊಂಬತ್ತು ಮಾತ್ರೆ ಆಕಾರದ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ಹಾಗೇನೆ ಅದನ್ನ ಗಾಳಿಗೆ ಬಿಟ್ಬಿಡಿ, ಅದು ಗಟ್ಟಿಯಾಗ್ಬಿಡುತ್ತೆ. ಇಷ್ಟೆಲ್ಲ ಆದ್ಮೇಲೆ ಆ ತೊಂಬತ್ತು ಮಣ್ಣಿನ ಉಂಡೆಗಳನ್ನ ಚಿಕ್ಕ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಯಾರಿಗೂ ಕಾಣದಂತೆ ಒಂದು ಕಡೆ ಬಚ್ಚಿಟ್ಬಿಡಿ. ಈ ಎಲ್ಲ ಕಾರ್ಯ ಮುಗಿಯುವ ತನಕ ಯಾರೂ ನಿಮ್ಮನ್ನ ಮಾತಾಡಿಸ್ಬಾರ್ದು, ಇಲ್ಲ ಏನ್ ಮಾಡ್ತಾ ಇದ್ದೀರಾ ಅಂತಾನೂ ಕೇಳಬಾರ್ದು. ಅವರು ಮಾತನಾಡ್ಸಿದ್ರೂ ನೀವು ತುಟಿ ಪಿಟಕ್ ಮಾಡಬಾರ್ದು. ಇಷ್ಟೆಲ್ಲ ಮಾಡಿದ್ರೇನೆ ನೀವು ಅನ್ಕೊಂಡಿರುವಂತಹ ಕಾರ್ಯದಲ್ಲಿ ಸಿದ್ಧಿಯಾಗೋದು. ನಿಮ್ಮ ಪ್ರೀತಿ ಪಾತ್ರರು ಮತ್ತೆ ಮೊದಲಿನಂತೆ ಆಗ್ಬೇಕು ಅಂತಂದ್ರೆ ಇದೆಲ್ಲ ಮಾಡ್ಲೇಬೇಕು. ಈಗ ನೀವು ಬುಧವಾರದಂದು ಆ ಮಣ್ಣಿನ ಮಾತ್ರೆ ಆಕಾರದ ಉಂಡೆಗಳ ಪ್ಲಾಸ್ಟಿಕ್ ಅನ್ನ ತಗೊಂಡು ಕುಡಿತಕ್ಕೆ ದಾಸನಾಗಿರುವ ವ್ಯಕ್ತಿಯ ದಿಂಬು ಅಥವಾ ಹಾಸಿಗೆ ಕೆಳಗಡೆ ಇಟ್ಟುಬಿಡಿ. ಅವರ ದೇಹ ಈ ಮಣ್ಣಿನ ಪ್ಲಾಸ್ಟಿಕ್ಗೆ ಸ್ಪರ್ಶ ಆದ್ರೆ ಸಾಕು. ಬೆಳಗ್ಗೆ ಎದ್ದ ಮೇಲೆ ಬೇಕಾದ್ರೆ ಅದನ್ನ ಬೇರೆ ಜಾಗದಲ್ಲಿ ಇಡಬಹುದು, ಇಲ್ಲ ಅಲ್ಲೇ ಇಟ್ಟರೂ ಕೂಡ ಯಾವ ತೊಂದ್ರೆನೂ ಇಲ್ಲ. ಆದ್ರೆ ಎಲ್ಲಿಡ್ತಿರೋ, ಹೇಗಿಡ್ತಿರೋ, ಯಾವ ಸಮಯದಲ್ಲಿ ಇಡ್ತಿರೋ ಅದೆಲ್ಲ ನಿಮಗ್ ಬಿಟ್ಟದ್ದು. ಯಾವ ಕಾರಣಕ್ಕೂ ಈ ಕಾರ್ಯದ ಬಗ್ಗೆ ಅವರಿಗೆ ಮಾತ್ರ ಗೊತ್ತಾಗ್ಬಾರ್ದು. ಹೀಗೆ ನೀವು ಮೂರು ದಿನ ಮಾಡಬೇಕು. ಬುಧವಾರ ಆರಂಭವಾದ ಈ ಕಾರ್ಯವನ್ನ ಗುರುವಾರ ರಾತ್ರಿ, ಶುಕ್ರವಾರ ರಾತ್ರಿ ಹೀಗೆ ಮೂರು ಪೂರ್ಣ ರಾತ್ರಿ ಎಂದು ಮಾಡಬೇಕು. ಮೂರೂ ದಿನವೂ ಈ ಮಣ್ಣಿನ ಉಂಡೆಯ ಪಾಕೆಟ್ ಅವರ ಹಾಸಿಗೆ ಮೇಲೆ ಇಟ್ಟುಬಿಡಿ. ಹಾಗಿಟ್ಟಾದ ಮೇಲೆ ಅವರು ಗಾಢವಾದ ನಿದ್ರೆಗೆ ಜಾರದಾಗ ಅವರ ಮುಖವನ್ನ ನೋಡಿ, ಇನ್ಮುಂದೆ ನೀನು ಕುಡಿಬಾರದು, ನಿಮಗೆ ಮದ್ಯ ಅಂದ್ರೆ ಅಸಹ್ಯ ಆಗತ್ತೆ, ಯಾವ ಕಾರಣಕ್ಕೂ ಅದನ್ನ ಮುಟ್ಟಬಾರದು, ಇನ್ಮುಂದೆ ನೀನು ಎಲ್ಲ ದುಶ್ಚಟಗಳಿಂದ ಮುಕ್ತನಾಗಿರ್ತೀಯಾ ಅಂತ ಮನ್ಸಲ್ಲಿ ಸ್ಪಷ್ಟವಾಗಿ ಹೇಳಬೇಕು. ಕೊನೆಗೆ ಶನಿವಾರದ ದಿನದಂದು ಈ ಪಾಕೆಟ್ ಅನ್ನ ತಗೊಂಡು ಅರಳಿ ಮರದ ಬಳಿ ಹೋಗಿ ಅಲ್ಲಿ ಮರದ ನೆರಳು ಎಷ್ಟು ದೂರದ ತನಕ ಬೀಳುತ್ತೋ ಅಲ್ಲಿ ಹೋಗಿ ನಿಂತು ಪುಟ್ಟ ಹೊಂಡವನ್ನ ತೆಗೆದು ಈ ಪಾಕೆಟ್ ಅನ್ನ ಹಾಕಿ ಮುಚ್ಚಿಬಿಡಿ. ಕೊನೆಗೆ ಅರಳಿ ಮರಕ್ಕೆ ಕೈ ಮುಗಿದು ಈ ದುಶ್ಚಟದಿಂದ ನಿಮ್ಮವರನ್ನ ಮುಕ್ತರನ್ನಾಗಿ ಮಾಡುವಂತೆ ಬೇಡ್ಕೊಳ್ಳಿ. ಆಗ ನೋಡಿ ಹೇಗೆ ಕುಡಿತ ಅಂದ್ರೆ ಸಾಕು, ಅವರು ಅದರಿಂದ ದೂರ ಉಳಿದ್ಬಿಡ್ತಾರೆ ಅಂತ.